ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನೊಂದು ಹಳೆ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಆ ಗೋಪ್ರೋನ ಇ ಎಮ್ ಐಲಿ ಹೇಗೆ ತೊಗೊಳ್ಳೋದು ಅಂತ, ಬಟ್ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಹಾಂ, ಈಗ ನಾನು ಸಂಗೀತ ವೆಬ್ಸೈಟಲ್ಲಿ ಒಂದು ಸರಿ ಚೆಕ್ ಮಾಡೋಣ. ಹಳೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಸಂಗೀತದಲ್ಲಿ ನಾನು ಟ್ರೈ ಮಾಡಿದ್ದೆ ಅಂತ. ಈಗ ಒಂದು ಸರಿ ನಿಮಗೆ ನಿಮಗೆ ತೋರಿಸ್ತೀನಿ ನೋಡಿ, ಒಂದು ಸರಿ ಚೆಕ್ ಮಾಡಿ. ಗೂಗಲಲ್ಲಿ ಸಂಗೀತ ಅಂತ ಹೊಡೆದ್ರೆ, ಸಂಗೀತ ಮೊಬೈಲ್ಸ್ ಅಂತ ಹೊಡೆದ್ರೆ ಈ ಥರ ಬರುತ್ತೆ, ಅವ್ರ ವೆಬ್ಸೈಟ್ ಬರುತ್ತೆ. ಹಾಂ, ಅವ್ರ ವೆಬ್ಸೈಟಲ್ಲಿ ಗೋಪ್ರೋ ಅಂತ ಟೈಪ್ ಮಾಡಿ, ಗೋಪ್ರೋ ಹೀರೋ ಟೆನ್ ಅಂತ ಹೊಡೆದ್ರೆ ಗೋಪ್ರೋ ಐಟಮ್ಸ್ ಎಲ್ಲ ಬರುತ್ತೆ, ಆ್ಯಕ್ಸೆಸರೀಸ್ ಆಗಲಿ ಬರುತ್ತೆ. ಈಗ ನೋಡಿ, ಗೋಪ್ರೋ ಹೀರೋ ಟೆನ್ ಇದೆ, ನಲ್ವತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ ಇದೆ. ಇನ್ಸ್ಟಾ ತ್ರೀ ಸಿಕ್ಸ್ಟಿ ಬಂದು ನಲ್ವತ್ತೇಳು ಸಾವಿರದ ನಲ್ವತ್ತೆಂಟು ಸಾವಿರ ಇದೆ. ಗೋಪ್ರೋ ಹೀರೋ ಟೆನ್ ನೋಡೋಣ. ಅದೇ ಮಾಮೂಲಿ ಅಮೆಜಾನ್ನಲ್ಲಿ ಯಾವ ಥರ ಇರುತ್ತೆ ಸೇಮ್ ಹಂಗೆ ಇರುತ್ತೆ ಫೀಚರ್ಸ್ ಎಲ್ಲ ಇಲ್ಲಿ. ಸೇಮ್ ಕ್ಯಾಮ್ರದ್ದು ಬಗ್ಗೆ ಫೀಚರ್ಸ್ ಕೊಟ್ಟಿರ್ತಾನೆ, ಅದು ನೋಡ್ಕೋಬೋದು. ಈಗ ಒಂದು ಸರಿ ಪೂರ್ವಿಕದಲ್ಲಿ ಒಂದು ಸರಿ ಚೆಕ್ ಮಾಡೋಣ. ಗೂಗಲ್ಗೆ ಹೋಗಿ ಪೂರ್ವಿಕಾ ಮೊಬೈಲ್ಸ್ ಅಂತ ಸರ್ಚ್ ಮಾಡಿದ್ರೆ ಅವ್ರ ವೆಬ್ಸೈಟ್ ಬರುತ್ತೆ, ಅಲ್ಲೋಗಿ ನೋಡೋಣ ಬನ್ನಿ. ಇಲ್ಲಿ ಈಗ ಗೋಪ್ರೋ ಕ್ಯಾಮ್ರಾ ಅಂತ ಟೈಪ್ ಮಾಡೋಣ. ನನಗನ್ಸೋ ಪ್ರಕಾರ ಸಿಗಲ್ಲ, ನೋಡೋಣ. ಇಲ್ಲ, ಗೋಪ್ರೋ ಕ್ಯಾಮ್ರಾಸ್ ಇಲ್ಲ ಪೂರ್ವಿಕದಲ್ಲಿ. ಈಗ ಅಮೆಜಾನ್ನಲ್ಲಿ ಒಂದು ಸರಿ ನೋಡೋಣ, ಅಮೆಜಾನ್ನಲ್ಲಿ ಹೇಗಿದೆ ಅದೇ ಪಿಕ್ಚರಲ್ಲಿ ಬೇರೆ ಕಡೆ ಲೋನ್ ಹೆಂಗೆ ತೊಗೊಳೋದು ಅಂತ ನೋಡೋಣ. ಈಗ ಅಮೆಝಾನ್ಗೆ ಹೋಗಿ ಗೋಪ್ರೋ ಅಂತ ಟೈಪ್ ಮಾಡ್ತೀನಿ. ಸರ್ಚ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ಎಲ್ಲ ಗೋಪ್ರೋನು. ಇದೆ ಗೋಪ್ರೋ ಹೀರೋ ಟೆನ್ನ ನಾನು ತೊಗೊಂಡಿರೋದು. ಅದೇ ಇಪ್ಪತ್ತೇಳುವರೆ ಆಯಿತು. ನಾನು ತೊಗೊಂಡಾಗ ಇಪ್ಪತ್ತಾರು ಚಿಲ್ಲರೆ ಇತ್ತು. ನಾನು ತೊಗೊಂಡು ಒಂದು ಟೂ ಮಂತ್ಸ್ ಆಯಿತು, ಆವಾಗಿಂದ ಇದು ಮಾಡ್ತಾಯಿದ್ದೀನಿ. ಇಲ್ಲಿ ಕೊಟ್ಟಿದ್ದಾನೆ ನೋಡಿ, ಪರ್ ಮಂತ್ ನಾಲ್ಕು ಸಾವಿರದ ಐನೂರ ಎಂಬತ್ತೆರಡು ರೂಪಾಯಿ ಅಂತ. ಈಗ ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಯಾವ ಥರ E M I E M I ಇದೆ ಅಂತ ನೋಡೋಣ. ಎಚ್ ಡಿ ಎಫ್ ಸಿ ಇದೆ, ಬಜಾಜ್ ಕಾರ್ಡ್ ಇದೆ, ಒಂದ್ಸರಿ ನೋಡೋಣ ಬನ್ನಿ. ಬಜಾಜ್ ಫೈನಾನ್ಸ್ ಕಾರ್ಡಲ್ಲಿ ಇ ಎಮ್ ಐ ಕಾರ್ಡಲ್ಲಿ ಈ ಥರ ಇದೆ, ಮೂರು ತಿಂಗಳಿಗೆ ಒಂಬತ್ತು ಸಾವಿರದ ನೂರು ರೂಪಾಯಿ. ಆ ಥರ ಕಷ್ಟ ಆಗ್ಬಿಡುತ್ತೆ ಈ ಥರ ಎಲ್ಲ ಬಜಾಜ್ ಕಾರ್ಡು. ನಮ್ಮ ಹತ್ರ ಎಲ್ಲ ಬಜಾಜ್ ಕಾರ್ಡ್ ಇರಲ್ವಲ್ಲ, ಅವರಿಗೆಲ್ಲ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಕ್ರೋಮ್ಗೆ ಹೋಗಿ ಕ್ರೋಮಾ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ, ಅಲ್ಲಿ ಕ್ರೋಮ್ ಅಂತ ಅವ್ರದ್ದು ವೆಬ್ಸೈಟ್ ಬರುತ್ತೆ. ಆ್ಯಪ್ ಇದೆ ಅವ್ರದ್ದು, ಲಿಂಕ್ನ ನಾನಿಲ್ಲಿ ಮೆನ್ಷನ್ ಮಾಡಿರ್ತೀನಿ ನೋಡಿ. ಫಸ್ಟ್ ಒಂದು ಕ್ಲಿಕ್ ಮಾಡಿದ್ರೆ ಕ್ರೋಮಾ ಡಾಟ್ ಕಾಮ್ ಅಂತಿದೆಯಲ್ಲ, ಅದ್ರಲ್ಲಿ ಕ್ಲಿಕ್ ಮಾಡಿದ್ರೆ ಅವ್ರ ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ಸರ್ಚ್ ಮಾಡೋಣ ಗೋಪ್ರೋ ಆ್ಯಕ್ಸೆಸರೀಸು ಗೋಪ್ರೋನ.
ಫಸ್ಟು ನೀವು ನೋಡೋಕ್ಕಿಂತ ಮುಂಚೆ ಎಲ್ಲ ಅಮೆಜಾನ್ನಲ್ಲಿ ನೋಡಿ, ಕಮ್ಮಿ ಬಿಟ್ಟಿದ್ರೆ ಇದ್ರಲ್ಲಿ ನೋಡಿ. ಇದು ಸರ್ಚ್ ಮಾಡಿದ ತಕ್ಷಣ ಈ ಥರ ಬರುತ್ತೆ ನೋಡಿ. ಟ್ವೆಲ್ ಇದೆ, ಟೆನ್ ಇದೆ, ಅದೇ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ. ಅಮೆಜಾನ್ನಲ್ಲಿ ಒಂದು ತ್ರೀ ಹಂಡ್ರೆಡ್ ಕಮ್ಮಿ ಇರುತ್ತೆ. ಹೀರೋ ಟೆನ್ ನೋಡೋಣ ಅಲ್ಲಿ. ಸೇಮ್ ಅಮೆಜಾನ್ನಲ್ಲಿ ಏನು ಫೀಚರ್ಸ್ ನೋಡಿರ್ತೀವೋ ಸೇಮ್ ಎಲ್ಲ ಹಿಂಗೆ ಇರುತ್ತೆ. ಹಾಗೆ ನೋಡಿ ಯಾವ್ದಾವ್ದು ಬ್ಯಾಂಕ್ ಅವೈಲೇಬಲ್ ಇದೆಯಾ ಅಂತ ಒಂದ್ಸರಿ ನೋಡೋಣ. ಆ್ಯಪಲ್ ತೊಗೊಂಡ್ರೆ ಇಲ್ಲಿ ಕೆಳಗೆ ಇ ಎಮ್ ಐ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡೋಣ. ಇಷ್ಟು ಬ್ಯಾಂಕ್ ಇದೆ, ಇಷ್ಟು ಬ್ಯಾಂಕ್ ಅದು ಇ ಎಮ್ ಐ ಕಾರ್ಡ್ ಇದ್ದರೆ ನೀವು ಆ್ಯಪಲ್ಲೇ ತೊಗೋಬೋದು, ಅಮೆಝಾನಲ್ಲೂ ತೊಗೋಬೋದು, ಈ ಆ್ಯಪಲ್ಲೂ ತೊಗೋಬೋದು. ಆಮೇಲೆ ಇಷ್ಟು ಕಾರ್ಡೆಲ್ಲ ಇಲ್ಲದೆ ಇರೋರಿಗೆ ಮಾತ್ರ ಈ ವಿಡಿಯೋ ಹೆಲ್ಪ್ ಆಗ್ಬೋದು, ಹೆಲ್ಪ್ ಆಗುತ್ತೆ. ಇದೆಲ್ಲ ನೋಡಿ ಫೀಚರ್ಸ್ ಎಲ್ಲ ಇಲ್ಲೇ ಇದೆ. ಸೇಮ್ ಅಮೆಜಾನ್ನಲ್ಲಿ ಹೆಂಗೆ ನೋಡಿದ್ವಿ ಎಲ್ಲೇ ನೋಡಿದ್ರು ಸೇಮೇ ಅಲ್ಲ. ಒಂದ್ಸರಿ ನಮ್ಮ ಏರಿಯಾದೊಂದು ಪಿನ್ ಕೋಡ್ ಹಾಕ್ಬಿಟ್ಟು ನೋಡ್ಬಿಡೋಣ, ನಮ್ಮ ಏರಿಯಾದಲ್ಲಿ ಅವೈಲೇಬಲ್ ಇದೆಯೋ ಇಲ್ವೋ ಅಂತ. ಇಲ್ಲಿ ಇದೆ, ಆಲ್ ಓವರ್ ಇಂಡಿಯಾ ಒಂದೇ ಎಮ್ ಆರ್ ಪಿ ಅನಿಸುತ್ತೆ. ಸೇಮ್ ಅದೇ ಸ್ಟೋರ್ಗೆ ಹೋಗ್ಬೇಕಾದ್ರೆ ನೀವು ಒಂದ್ಸರಿ ಕನ್ಫರ್ಮ್ ಮಾಡಿಕೊಂಡು ಸೇಮ್ ಇದೆ ನೋಡಿ. ಒಂದ್ಸರಿ ನೀವು ಕನ್ ನೋಡ್ಕೊಂಬಿಡಿ ಈ ಆ್ಯಪಲ್ಲೇ ಒಂದ್ಸರಿ ಕರೆಕ್ಟಾಗಿ ಅಮೆಜಾನ್ನಲ್ಲಿ ಯಾವ ಥರ ಇದೆ, ಇಲ್ಲಿ ಈ ಈ ಆ್ಯಪಲ್ಲಿ ಯಾವ ಥರ ಇದೆ ಅಂತ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಂಬಿಡಿ. ಕನ್ಫರ್ಮ್ ಮಾಡ್ಕೊಂಡಾದ್ಮೇಲೆ ಒಂದ್ಸರಿ ಇಲ್ಲಿರೋದು ಒಂದು ಫೀಚರ್ಸ್ ಒಂದ್ಸರಿ ನೋಡ್ಕೊಂಬಿಡಿ. ಹಾಗೆ ಈಗ ನಿಯರ್ ಬೈ ಸ್ಟೋರ್ ನಿಮ್ಗೆ ಎಲ್ಲಿದೆ ಅಂತ ಗೊತ್ತಾಗಬೇಕಲ್ಲ, ಮ್ಯಾಪ್ ಓಪನ್ ಮಾಡೋಣ, ಕ್ರೋಮಾ ಅಂತ ಒಂದ್ಸರಿ ಸರ್ಚ್ ಮಾಡೋಣ. ನಮ್ಗೆ ಯಾವುದು ನಿಯರೆಸ್ಟ್ ಇರುತ್ತೋ ಅದು ಶೋ ಆಗುತ್ತಲ್ಲ. ನನಗೆ ಇಲ್ಲಿ ನಾಗರಬಾವಿ ಸ್ಟೋರೆಲ್ಲ ನಿಯರ್ ಆಗುತ್ತೆ, ನಾಗರಬಾವಿ ಶೋ ಆಗ್ತಿದೆ. ಬಟ್ ಈಗ ನಾನು ಯಾವುದೋ ಒಂದು ಒಂದು ಸ್ಟೋರ್ನ ಆ್ಯಡ್ ಮಾಡಿ ನೋಡ್ತೀನಿ ನೋಡಿ. ಆ ಸ್ಟೋರು ನಂಬರೆಲ್ಲ ಸಿಗುತ್ತೆ. ಸ್ಟೋರಿಗೂ ಫೋನ್ ಮಾಡಿ ಕೇಳ್ಬೋದು ನೀವು, ಕೇಳಿ ಅವೈಲೇಬಲ್ ಇದೆಯಾ ಅಂತ ಕೇಳ್ಬೋದು. ಕೇಳಾದಮೇಲೆ ಅಲ್ಲೋಗಿ ಇ ಎಮ್ ಐ ತೊಗೋಬೋದು. ಅಲ್ಲಿ ಸ್ಟೋರಿಗೆ ಹೋದ್ಮೇಲೆ ಅಲ್ಲಿ ಸ್ಟೋರಿಗೆ ಹೋದ್ಮೇಲೆ ಡಾಕ್ಯುಮೆಂಟ್ಸು ತೊಗೊಂಡೋಗ್ಬೇಕು, PAN card, Aadhaar card, bank statement. ಯಾವುದು ಇ ಎಮ್ ಐ ಕಾರ್ಡ್ ಇಲ್ಲ ಅಂದ್ರೂ ಹೋದ್ರೂ ನಡೀತದೆ, ಅವ್ರು ಮಾಡ್ಕೊಂಡು ಕೊಡ್ತಾರೆ. ಹೋಮ್ ಕ್ರೆಡಿಟು ಮತ್ತು Bajaj finance, T V S credit ಇದ್ದಾವೆ, ಅವೆಲ್ಲ ಮಾಡಿಕೊಡ್ತಾರೆ, ಹೋಗಿ ತಗೋಬೋದು.
ಮತ್ತು ಇಲ್ಲಿ ಆ್ಯಕ್ಸೆಸರೀಸು ಬೇರೆಯವು ಇದ್ದಾವೆ. ಹಾಗೆ I M ಐಲೇ ಆ್ಯಡ್ ಮಾಡ್ಕೋಬೋದು ಬೇಕಾದ್ರೆ. ಈ ಆ್ಯಕ್ಸೆಸರೀಸು ನೀವು ಹೇಳಿದ್ರೆ ಅವ್ರು ಆ್ಯಡ್ ಮಾಡ್ಕೊಂಡು ಕೊಡ್ತಾರೆ. ಟೋಟಲ್ ಎಷ್ಟು ಪ್ರೈಸ್ ಆಗುತ್ತೋ ಅಷ್ಟನ್ನು ಇ ಎಮ್ ಐ ಹಾಕ್ಕೊಂಡು ಕೊಡ್ತಾರೆ. ಮೈಕ್ ಸಿಗುತ್ತೆ, ಸ್ಟಿಕ್ ಸಿಗುತ್ತೆ, ಅವೆಲ್ಲ ಸಿಗುತ್ತೆ, ಆ್ಯಡ್ ಮಾಡ್ಕೋಬೋದು ಆ್ಯಕ್ಸೆಸರೀಸ್. ಒಟ್ಟಿನಲ್ಲಿ ಗೋಪ್ರೋ ಆ್ಯಕ್ಸೆಸರೀಸ್ ಯಾವುದು ಇಲ್ಲ ಅಂತಿಲ್ಲ, ಎಲ್ಲನೂ ಸಿಗುತ್ತೆ. ಬ್ಯಾಟ್ರಿ ಆಗಲಿ ಎಲ್ಲನೂ ಸಿಗುತ್ತೆ, ಆ್ಯಡ್ ಮಾಡ್ಕೊಂಬಿಡಿ ನಿಮಗೆ ಆದರೆ. ಬಟ್ ನಾನು ಆ ಥರ ತೊಗೊಂಡಿರಲಿಲ್ಲ, ನಾನು ಗೋಪ್ರೋ ಮಾತ್ರ ತೊಗೊಂಡಿದ್ದೆ. ನಿಮಗೆ ಬೇಕಾದರೆ ತೊಗೋಬೋದು, ಆ್ಯಡ್ ಮಾಡ್ಕೊಂಡು ತೊಗೋಬೋದು. ಅಲ್ಲ, ಇ ಎಮ್ ಐ ಎಲ್ಲ ಆ್ಯಡ್ ಮಾಡ್ಕೊಂಡು ತೊಗೊಂಡ್ರೆ ನಿಮಗೂ ಹೆಲ್ಪ್ ಆಗುತ್ತೆ, ಒಂದೇ ಇ ಎಮ್ ಐ ಕಟ್ಕೊಂಡು ಹೋಗ್ಬೋದು. ಹಾಂ, ನೋಡಿ, ಹೆಲ್ಪ್ ಆದರೆ ತೊಗೊಳ್ಳಿ. ಎಲ್ಲ ಕಡೆಯೂ ಸಿಗುತ್ತೆ, ಬೇಕಾದರೆ ತಗೊಳ್ಳಿ ಹೋಗಿ. ಈ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗಿದ್ದರೆ, ಸ್ವಲ್ಪ ಏನಾದ್ರು ಗೊತ್ತಾಗಿದ್ದರೆ, ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ, ನಿಮಗೇನಾದ್ರು ಗೊತ್ತಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಏನಂತ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಸಿ, ನೀವು ಮಾಡಿ. ಫುಲ್ ವೀಡಿಯೋಸು ನೋಡಿ, ಹಳೆ ವೀಡಿಯೋನೂ ನೋಡಿ, ಈಗ ಈಗ ಪೋಸ್ಟ್ ಮಾಡಿರೋ ಈ ವಿಡಿಯೋನೂ ನೋಡಿ.